ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಪಿತೃಪಕ್ಷ ಅಥವಾ ಪಕ್ಷಮಾಸದ ದಿನಾಂಕ ಏನು, ಯಾವಾಗ ಆರಂಭ ಆಗುತ್ತೆ, ಹಾಗೆ ತಿಥಿ ಮತ್ತು ಸಮಯ ಏನು, ಪಿತೃಪಕ್ಷದ ಆರಂಭ ಹೇಗೆ ಆಯಿತು, ಯಾವ ಒಂದು ಪುರಾಣದ ಒಂದು ಇತಿಹಾಸ ಇದೆ, ಹಾಗೆ ಪಿತೃಪಕ್ಷದ ಮಹತ್ವವೇನು, ಹಾಗೆ ಪಕ್ಷಮಾಸದಲ್ಲಿ ಅಥವಾ ಪಿತೃಪಕ್ಷದ ಸಮಯದಲ್ಲಿ ಯಾವೆಲ್ಲ ಕೆಲಸಗಳನ್ನು ನಾವು ಮಾಡಬಾರ್ದು, ಹಾಗೆ ಯಾರು ಪಿತೃಪಕ್ಷದ ಒಂದು ಆಚರಣೆಯನ್ನು ಮಾಡಬೇಕು ಮತ್ತು ಯಾರು ಆಚರಣೆಯನ್ನು ಮಾಡೋಕ್ಕಾಗಲ್ಲ ಅವರು ಯಾವ ರೀತಿ ಸರಳವಾಗಿ ಒಂದು ಪರಿಹಾರವನ್ನು ಪಡ್ಕೊಳ್ಬೋದು. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಪಿತೃಪಕ್ಷ ಅಥವಾ ಪಕ್ಷಮಾಸ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಹುಣ್ಣಿಮೆ ತಿಥಿಯಿಂದ ಪ್ರಾರಂಭವಾಗಿ ಮಹಾಲಯ ಅಮಾವಾಸ್ಯೆ ಅಥವಾ ಸರ್ವಪಿತೃ ಅಮಾವಾಸ್ಯೆಯೊಂದಿಗೆ ಕೊನೆಗೊಳ್ಳುತ್ತೆ. ಹಾಗಾಗಿ ನಾವು 2024ರಲ್ಲಿ ಸೆಪ್ಟೆಂಬರ್ 17ನೇ ತಾರೀಕಿಂದ ಅಕ್ಟೋಬರ್ 2ನೇ ತಾರೀಕುವರೆಗೂ ಕೂಡ ಈ ಪಕ್ಷಮಾಸದ ಒಂದು ಆಚರಣೆಗಳನ್ನು, ಪಿತೃಪಕ್ಷದ ಆಚರಣೆಗಳನ್ನು ಹಾಗೆ ಶ್ರಾದ್ದ ಕಾರ್ಯಗಳನ್ನು ಮಾಡ್ಕೊಳ್ಬೋದು. ಇನ್ನು ಪಿತೃಪಕ್ಷ ಅಂದರೆ ಏನು ಅಂತ ನೋಡಿದ್ರೆ, ಹೆಸರಲ್ಲೇ ಇರೋ ಹಾಗೆ ಪಿತೃ ಎಂದರೆ ಪೂರ್ವಜರು, ನಮ್ಮ ಪೂರ್ವಜರು, ಹಾಗೆ ಪಕ್ಷ ಅಂದರೆ 15 ದಿನಗಳು. ಈಗ ನಿಮಗೆ ಗೊತ್ತಿರಬಹುದು, ಕೃಷ್ಣ ಪಕ್ಷ ಶುಕ್ಲ ಪಕ್ಷ ಅಂತ ನೀವು ಕೇಳಿರಬಹುದಲ್ವಾ. ಹಾಗಾಗಿ 15 ದಿನಗಳ ಒಂದು ಸಮಯ ಏನಿರುತ್ತೆ ಅದನ್ನು ಪಕ್ಷ ಅಂತ ಕರೀತಾರೆ. ಈ 15 ದಿನಗಳು ಪಿತೃಗಳಿಗೆ ಮೀಸಲಿಟ್ಟಿರೋದ್ರಿಂದ ಪಿತೃಪಕ್ಷ ಅಂತ ಹೇಳಿ ಕರೀತಾರೆ. ಹಾಗಾಗಿ ನಾನು ಈಗ ತಿಳಿಸಿದಂತಹ ಅಂದರೆ ಸೆಪ್ಟೆಂಬರ್ 17ನೇ ತಾರೀಕಿಂದ ಅಕ್ಟೋಬರ್ 2ನೇ ತಾರೀಕುವರೆಗೂ ನಮ್ಮ ಪಿತೃಗಳಿಗಾಗಿ ಹಾಗೆ ನಮ್ಮ ಪೂರ್ವಜರಿಗಾಗಿ ಇಟ್ಟಿರುವಂತಹ ದಿನ ಆಗಿರೋದ್ರಿಂದ ಈ 15 ದಿನಗಳ ಕಾಲ ನಾವು ನಮ್ಮ ಪಿತೃಗಳ ಆರಾಧನೆಯನ್ನು ಹಾಗೆ ಅವರಿಗೆ ಪಿಂಡ ಪ್ರದಾನ, ಶ್ರಾದ್ದ ಕಾರ್ಯವನ್ನು ಮಾಡಬೇಕು. ಹಾಗಿದ್ರೆ ಈ ಪಿತೃಪಕ್ಷದ ಆಚರಣೆ ಹೇಗೆ ಬಂದಿತು, ಪಿತೃಪಕ್ಷದ ಆಚರಣೆಗೆ ಏನು ಇತಿಹಾಸ ಇದೆ ಅಂತ ನೋಡಿದ್ರೆ, ಮಹಾಭಾರತದ ಮಹಾಕಾವ್ಯದ ಪ್ರಕಾರ ಕರ್ಣನು ಮರಣವನ್ನು ಹೊಂದಿದಾಗ ಅವನ ಆತ್ಮವು ಸ್ವರ್ಗವನ್ನು ತಲುಪುತ್ತೆ. ಅವನಿಗೆ ಅಲ್ಲಿ ಆಹಾರದ ಬದಲಾಗಿ ಚಿನ್ನ ಮತ್ತು ಆಭರಣಗಳನ್ನು ನೀಡಲಾಗುತ್ತೆ. ಅವನು ಗೊಂದಲಕ್ಕೆ ಒಳಗಾಗಿ ತನ್ನ ದುಃಖದ ಹಿಂದಿನ ಕಾರಣವನ್ನು ಯಮನಿಗೆ ಕೇಳ್ತಾನೆ. ಕರ್ಣನು ತಾನು ಬದುಕಿದ್ದಾಗ ಎಲ್ಲ ರೀತಿಯ ಸಂಪತ್ತನ್ನು ಇತರರಿಗೆ ದಾನ ಮಾಡಿರ್ತಾನೆ. ಆದರೆ ಅವನು ಎಂದಿಗೂ ಕೂಡ ತನ್ನ ಅಗಲಿದಂತಹ ಅಂದರೆ ತನ್ನ ಪೂರ್ವಜರಿಗೆ ಆಹಾರವನ್ನು ನೀಡಿರಲ್ಲ. ಹಾಗಾಗಿ ಇದರ ಕಾರಣದಿಂದ ನಿನಗೆ ಆಹಾರದ ಬದಲಾಗಿ ಚಿನ್ನ ದೊರಕ್ತಿದೆ ಅಂತ ಹೇಳಿ ಯಮನು ಉತ್ತರವನ್ನು ಕೊಡ್ತಾನೆ. ನಂತರ ಕರ್ಣನು ಸಾಯುವವರೆಗೂ ಕೂಡ ತನ್ನ ಪೂರ್ವಜರು ಯಾರೆಂದು ತಿಳಿಯದೇ ಇರುವಂತಹ ಕಾರಣವಾಗಿ ನಾನು ತರ್ಪಣವನ್ನು ಕೊಟ್ಟಿಲ್ಲ ಅಂತ ಉತ್ತರವನ್ನು ನೀಡ್ತಾನೆ.
ಈ ಒಂದು ದೋಷವನ್ನು ಸರಿಪಡಿಸಿಕೊಳ್ಳೋಕೆ ಯಮದೇವನು ಕರ್ಣನನ್ನು ಮತ್ತೊಮ್ಮೆ ಭೂಲೋಕಕ್ಕೆ ಕಳುಹಿಸ್ತಾರೆ. ಕರ್ಣನು ಭೂಮಿಗೆ 15 ದಿನಗಳ ಕಾಲದವರೆಗೂ ಕೂಡ ಜೀವಂತವಾಗಿ ಬಂದು ಈ ಅವಧಿಯಲ್ಲಿ ಅಗತ್ಯವಿದ್ದವರಿಗೆ ಆಹಾರವನ್ನು ದಾನ ಮಾಡಿ, ಹಾಗೆ ತನ್ನ ಪಿತೃಗಳಿಗೆ ಪಿಂಡ ಪ್ರದಾನವನ್ನು ಮಾಡಿ ನಂತರ ಸ್ವರ್ಗಕ್ಕೆ ಹಿಂದಿರುಗ್ತಾನೆ. ಈ 15 ದಿನಗಳನ್ನೇ ಪಿತೃಪಕ್ಷ ಅಂತ ಕರೀಲಾಗುತ್ತೆ. ಅವತ್ತಿನಿಂದ ಜನರು ತಮ್ಮ ಪಿತೃಗಳಿಗೆ ಹಾಗೆ ಪೂರ್ವಜರಿಗೆ ಶ್ರಾದ್ದ ಕಾರ್ಯ ಹಾಗೆ ತರ್ಪಣ, ಪಿಂಡದಾನ ಮುಂತಾದ ವಿಧಿಗಳನ್ನು ಆಚರಣೆಯನ್ನು ಮಾಡಲಾಗುತ್ತೆ. ಅವರ ಆತ್ಮಗಳು ಅಂದರೆ ಅವರ ಪೂರ್ವಜರ ಆತ್ಮಗಳು ನಮಗೆ ಆಶೀರ್ವಾದ ನೀಡಲು ಭೂಲೋಕಕ್ಕೆ ಬರ್ತಾರೆ. ಹಾಗಾಗಿ ನಾವು ಅವರಿಗೆ ಸತ್ಕರಿಸಿ ಅವರ ಆತ್ಮಕ್ಕೆ ಸಂತೃಪ್ತಿಯನ್ನು ಕೊಟ್ಟು ಸ್ವರ್ಗವನ್ನು ಸೇರಲು ನಾವು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ, ಹಾಗೆ ಮನೆಯವರಿಗೆಲ್ಲ ಆ ಪಿತೃಗಳ ಆಶೀರ್ವಾದ ಸಿಗುತ್ತೆ ಅಂತ ಹೇಳಿ ಈ ಒಂದು ಆಚರಣೆಯನ್ನು ಮಾಡಿಕೊಂಡು ಬರ್ತಿದ್ದಾರೆ. ಹಾಗಿದ್ರೆ ಪಿತೃಪಕ್ಷದ ಒಂದು ಆಚರಣೆ ಹೇಗೆ ಪ್ರಾರಂಭ ಆಯಿತು ಅಂತ ತಿಳಿದಿದ್ದಾಯಿತು. ಈಗ ಪಿತೃಪಕ್ಷದ ಕಾರ್ಯವನ್ನು ಯಾರು ಮಾಡಬೇಕು, ಹಾಗೆ ಈ ಪಕ್ಷ ಮಾಸದಲ್ಲಿ ನಾವು ಯಾವ ಕೆಲಸಗಳನ್ನು ಮಾಡಬೇಕು, ಹಾಗೆ ಯಾವ ಕೆಲಸಗಳನ್ನು ಮಾಡಬಾರ್ದು ಎಂಬುದರ ಮಾಹಿತಿಯನ್ನು ನೋಡೋಣ. ಗರುಡ ಪುರಾಣ, ಕೂರ್ಮ ಪುರಾಣ ಹಾಗೆ ಮತ್ಸ್ಯ ಪುರಾಣಗಳ ಪ್ರಕಾರ ತನ್ನ ತಂದೆಯ ಶ್ರಾದ್ದವನ್ನು ಮಾಡುವ ಮೊದಲ ವ್ಯಕ್ತಿ ಅವನ ಮಗನಾಗಿರ್ತಾನೆ. ಮಗ ಇಲ್ಲದೇ ಇದ್ದರೆ ಆ ವ್ಯಕ್ತಿಯ ಹೆಂಡತಿ ಕಾರ್ಯವನ್ನು ಮಾಡಬಹುದು. ಹೆಂಡತಿಯೂ ಇಲ್ಲದಿದ್ದರೆ ಆ ವ್ಯಕ್ತಿಯ ಸಹೋದರರು ಶ್ರಾದ್ದವನ್ನು ಮಾಡಬಹುದು. ಹಾಗೆ ಅವರೂ ಕೂಡ ಇಲ್ಲದೇ ಇದ್ದರೆ ಆ ವ್ಯಕ್ತಿಯ ತಾಯಿಯ ಕಡೆಯಿಂದ 3 ತಲೆಮಾರುಗಳ ಒಳಗೆ, ಹಾಗೆ ಅವರ ತಂದೆಯ ಕಡೆಯಿಂದ 5 ತಲೆಮಾರುಗಳ ಒಳಗೆ ಈ ಆಚರಣೆಯನ್ನು ಅಂದರೆ ಅವರು ಶ್ರಾದ್ದವನ್ನು ಮಾಡಬಹುದು. ಹಾಗಾಗಿ ಶ್ರಾದ್ದ ಕಾರ್ಯವನ್ನು ಯಾರು ಮಾಡಬಹುದು ಅಂತ ತಿಳಿಸಿದ್ದಾಯಿತು. ಈಗ ಪಕ್ಷ ಮಾಸದಲ್ಲಿ ಯಾವ ಕಾರ್ಯಗಳನ್ನು ಮಾಡಬೇಕು ಹಾಗೆ ಮಾಡಬಾರ್ದು ಅಂತ ನೋಡಿದ್ರೆ, ಪಕ್ಷ ಮಾಸದಲ್ಲಿ 15 ದಿನಗಳು ಕೂಡ ಸಾಧ್ಯ ಆದಷ್ಟು ನಿಮ್ಮ ಪಿತೃಗಳ ಪೂಜೆಯನ್ನು ಮಾಡಿ. ಹಾಗೆ ಬ್ರಾಹ್ಮಣರಿಗೆ ಆಹಾರ ಆಗಿರಬಹುದು, ಹಾಗೆ ಬಟ್ಟೆಗಳನ್ನು ಈ ಮಾಸದಲ್ಲಿ ನೀವು ಈ ಪಕ್ಷ ಮಾಸದಲ್ಲಿ ದಾನವನ್ನು ಮಾಡಬಹುದು. ಹಾಗೆ ಈ 15 ದಿನಗಳ ಕಾಲದವರೆಗೂ ಯಾವುದೇ ರೀತಿ ಹೊಸ ವಸ್ತುಗಳ ಖರೀದಿಯಾಗಿರ್ಬೋದು, ಹಾಗೆ ಮುಖ್ಯವಾಗಿ ಬಟ್ಟೆಯ ಖರೀದಿ ಹಾಗೆ ಪಾದರಕ್ಷೆಗಳನ್ನು ಖರೀದಿಯನ್ನು ಮಾಡೋದನ್ನು ನಿಷೇಧಿಸಲಾಗಿದೆ. ಹಾಗಾಗಿ ಮಾಡಬೇಡಿ. ಇನ್ನು ತಮ್ಮ ಜಾತಕದಲ್ಲಿ ಯಾರಿಗೆ ಪಿತೃದೋಷ ಇದೆ ಅಂತ ಹೇಳಿರ್ತಾರೆ ಅವರು ತಪ್ಪದೆ ಗಯಾ ಆಗಿರಬಹುದು ಅಥವಾ ಅಂದರೆ ಪಿತೃದೋಷ ನಿವಾರಣಾ ಸ್ಥಳಗಳು ಅಂತ ಏನಿದೆ ಅಲ್ಲಿಗೆ ಭೇಟಿ ಕೊಟ್ಟು ಪಿಂಡದಾನವನ್ನು ಮಾಡಬೇಕು. ಇನ್ನು ಬಹಳ ಮುಖ್ಯವಾಗಿ ಪ್ರಾಣಿಗಳ ರೂಪದಲ್ಲಿ ಪಿತೃಗಳು ಬರುತ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ. ಹಾಗಾಗಿ ಸಾಧ್ಯ ಆದಷ್ಟು ಹಸುಗಳಿಗೆ ಆಗಿರ್ಬೋದು, ಕಾಗೆಗಳಿಗೆ, ನಾಯಿಗಳಿಗೆ ಮತ್ತು ಇರುವೆಗಳಿಗೆ ಆಹಾರವನ್ನು ನೀಡೋದು ಬಹಳಷ್ಟು ಲಾಭವನ್ನು ತಂದುಕೊಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ಪ್ರಾಣಿಗಳಿಗೆ ಆಹಾರವನ್ನು ನೀಡಿ.
ಇನ್ನು ಈ ಪಿತೃಪಕ್ಷದ 15 ದಿನಗಳು ಏನಿದೆ, ಇಂತಹ ಒಂದು ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಅಂದರೆ ಮದುವೆ ಆಗಿರಬಹುದು, ಮುಂಜಿ ಆಗಿರ್ಬೋದು, ಜೊತೆಗೆ ನಾಮಕರಣ ಆಗಿರ್ಬೋದು, ನಿಶ್ಚಿತಾರ್ಥ ಆಗಿರ್ಬೋದು, ಇದೆಲ್ಲ ಕಾರ್ಯಗಳನ್ನು ಕೂಡ ನಿಷೇಧ ಮಾಡಲಾಗಿದೆ. ಹಾಗಾಗಿ ಇದ್ಯಾವುದನ್ನು ಕೂಡ ಮಾಡಬಾರ್ದು. ಇನ್ನು ಬಹಳಷ್ಟು ಜನ ಹೋಮ ಹವನಗಳನ್ನು ಏನಾದರೂ ಇಟ್ಕೊಂಡಿದ್ರೆ ಈ ಪಿತೃಪಕ್ಷದ ಆಚರಣೆಯನ್ನು ನಿಮ್ಮ ಮನೆಯಲ್ಲಿ ಮಾಡೋದಿದ್ರೆ ದಯವಿಟ್ಟು ಈ 15 ದಿನಗಳ ಕಾಲ ಮಾಡಬೇಡಿ. ಅದರ ಬದಲಾಗಿ 15 ದಿನ ಮುಗಿಸಿದ ನಂತರ ನೀವು ಬೇಕಿದ್ರೆ ಆಚರಣೆಯನ್ನು ಮಾಡ್ಕೊಳ್ಬೋದು. ಯಾಕಂದರೆ ಪಿತೃಗಳು ಈ 15 ದಿನಗಳ ಕಾಲ ನಮ್ಮ ಮನೆಗೆ ಬರುತ್ತಾರೆ ಅನ್ನೋದು ನಂಬಿಕೆ ಇರೋದ್ರಿಂದ ನಾವು ಇಂತಹ ಸಮಯದಲ್ಲಿ ಹೋಮ ಹವನಗಳನ್ನು ಮಾಡಿದಾಗ ಅವರು ಬರೋದಕ್ಕೆ ತೊಂದರೆ ಆಗುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ಈ ಹೋಮ ಹವನಗಳೆಲ್ಲವನ್ನು ಕೂಡ ನೀವು ಮುಂದೂಡಬಹುದು. ಇನ್ನು ಪಿತೃಪಕ್ಷದ ಕಾರ್ಯಗಳ ವಿಚಾರವಾಗಿ ಬಂದರೆ ಬಹಳಷ್ಟು ಜನ ಪೂರ್ಣಿಮಾ ಅಂದರೆ ಹುಣ್ಣಿಮೆಯ ದಿನ ಶ್ರಾದ್ದ ಕಾರ್ಯವನ್ನು ಮಾಡ್ತಾರೆ. ಅವರು ಸೆಪ್ಟೆಂಬರ್ 17ನೇ ತಾರೀಕು ಮಾಡ್ಕೋತಾರೆ. ಅದರ ನಂತರ ಪ್ರತಿಪದಾ ಶ್ರಾದ್ದ ಅಂತೇಳಿ ಕೃಷ್ಣ ಪಕ್ಷದ ಪ್ರತಿಪಾದ ದಿನ ಸೆಪ್ಟೆಂಬರ್ 18ನೇ ತಾರೀಕು ಬುಧವಾರದಿಂದ ಆಚರಣೆಗಳನ್ನು ಕೂಡ ಬಹಳಷ್ಟು ಜನ ಮಾಡ್ಕೊಳ್ತಾರೆ. ಹಾಗಾಗಿ ಯಾರಿಗೆ ತಿಥಿ ಮತ್ತು ಸಮಯ ಏನೂ ಗೊತ್ತಿರಲ್ಲ ಅವರು ಇಂತಹ ಒಂದು 15 ದಿನಗಳಲ್ಲಿ ಆಚರಣೆಯನ್ನು ನಕ್ಷತ್ರವನ್ನು ನೋಡಿಕೊಂಡು ನೀವು ಆಚರಣೆಯನ್ನು ಮಾಡ್ಕೊಳ್ಬೋದು. ಅದು ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಕಡೆಯದಾಗಿ ಬರುವಂತಹ ಸರ್ವಪಿತೃ ಅಮಾವಾಸ್ಯೆಯ ದಿನ ಎಲ್ಲರೂ ಕೂಡ ತಪ್ಪದೇ ಆಚರಣೆಯನ್ನು ಅಂದರೆ ಪಿತೃಗಳ ಪೂಜೆಯನ್ನು ಯಾರು ತಪ್ಪಿಸಿರ್ತೀರಾ ಅವರೆಲ್ಲರೂ ಕೂಡ ಈ ಸರ್ವಪಿತೃ ಅಮಾವಾಸ್ಯೆಯ ದಿನ ಆಚರಣೆಯನ್ನು ಮಾಡಲೇಬೇಕು. ಇದನ್ನು ಮಹಾಲಯ ಅಮಾವಾಸ್ಯೆ ಅಂತ ಕೂಡ ಕರಿತೀವಿ. ಇನ್ನು ಯಾರು ಹುಣ್ಣಿಮೆಯೆಂದು ಅಂದರೆ 17ನೇ ತಾರೀಕು ಹುಣ್ಣಿಮೆ ಶ್ರಾದ್ದ ಅಂತೇಳಿ ಆಚರಣೆಯನ್ನು ಮಾಡ್ತೀರಾ ಅವರಿಗೆ ಹುಣ್ಣಿಮೆಯ ತಿಥಿಯ ಪ್ರಕಾರವಾಗಿ ಲೆಕ್ಕ ತಗೊಂಡ್ರೆ ಅವರು ಹುಣ್ಣಿಮೆ ತಿಥಿ ಆರಂಭ ಆಗೋದು 11:44ಕ್ಕೆ, ಹಾಗೆ ಹುಣ್ಣಿಮೆ ತಿಥಿ ಮುಕ್ತಾಯ ಆಗೋದು ಸೆಪ್ಟೆಂಬರ್ 18ನೇ ತಾರೀಕು ಬೆಳಗ್ಗೆ 8:04ಕ್ಕೆ. ಹಾಗಾಗಿ 17ನೇ ತಾರೀಕು ನೀವು ಪೂರ್ತಿಯಾಗಿ ಒಂದು ಪೂರ್ಣಿಮಾ ತಿಥಿ ಅಥವಾ ಪೂರ್ಣಿಮಾ ತಿಥಿಯ ಒಂದು ಶ್ರಾದ್ದ ಕಾರ್ಯವನ್ನು ಆಚರಣೆಯನ್ನು ಮಾಡ್ಕೊಳ್ಬಹುದು. ಇನ್ನು ಕಡೆಯದಾಗಿ ಅಮಾವಾಸ್ಯೆಯ ದಿನ ಯಾರು ಆಚರಣೆಯನ್ನು ಮಾಡ್ಕೋತೀರಾ ಅವರು ಮಹಾಲಯ ಅಮಾವಾಸ್ಯೆಯ ತಿಥಿಯ ಒಂದು ಆರಂಭವನ್ನು ನೋಡಿದ್ರೆ ಅಕ್ಟೋಬರ್ 1ನೇ ತಾರೀಕು ರಾತ್ರಿ 9:39 ಅಮಾವಾಸ್ಯೆ ತಿಥಿ ಅಕ್ಟೋಬರ್ 3ನೇ ತಾರೀಕು ಮಧ್ಯರಾತ್ರಿ 12:18ವರೆಗೂ ಕೂಡ ಒಂದು ಅಮಾವಾಸ್ಯೆ ತಿಥಿ ಇರುತ್ತೆ. ಹಾಗಾಗಿ ನಾವು ಅಮಾವಾಸ್ಯೆ ತಿಥಿ 2ನೇ ತಾರೀಕು ಪೂರ್ತಿ ದಿನ ನಮಗೆ ಸಿಗೋದ್ರಿಂದ ನಾವು ಅಕ್ಟೋಬರ್ 2ನೇ ತಾರೀಕು ಸರ್ವಪಿತೃ ಅಮಾವಾಸ್ಯೆ ಅಥವಾ ಮಹಾಲಯ ಅಮಾವಾಸ್ಯೆ ಎಂದು ಯಾರೆಲ್ಲ ಪಿತೃಗಳಿಗೆ ಪೂಜೆಯನ್ನು ಮಾಡ್ಕೊಳ್ತೀವಿ ಅವರೆಲ್ಲರೂ ಕೂಡ ಅಕ್ಟೋಬರ್ 2ನೇ ತಾರೀಕು ಆಚರಣೆಯನ್ನು ಮಾಡ್ಕೊಳ್ಬಹುದು. ಇನ್ನು ಕೆಲವರಿಗೆ ನಮ್ಮಲ್ಲಿ ಈ ಆಚರಣೆ ಇಲ್ಲ, ಆದರೂ ನಾವು ಹೇಗೆ ಪಿತೃಗಳಿಗೆ ಒಂದು ಪೂಜೆಯನ್ನು ಮಾಡ್ಕೊಳ್ಬೋದು ಅಂತ ಕೇಳಿದ್ರೆ ಸರ್ವಪಿತೃ ಮಹಾಲಯ ಅಮಾವಾಸ್ಯೆಯ ದಿನ ನೀವು ಮನೆಯನ್ನೆಲ್ಲ ಶುಚಿಯನ್ನು ಮಾಡಿಕೊಂಡು, ನೀವು ಕೂಡ ಮನೆಗೆಲ್ಲ ಗಂಜಲವೆಲ್ಲ ಪ್ರೋಕ್ಷಣೆಯನ್ನು ಮಾಡಿಕೊಂಡು ಅವತ್ತಿನ ದಿನ ರಂಗೋಲಿಯನ್ನು ಮನೆಗೆ ಹಾಕಬೇಡಿ. ಬದಲಾಗಿ ಪಿತೃಗಳಿಗೆ ನೀವು ಪೂಜೆಯನ್ನು ಮಾಡಿಕೊಂಡು ಅವರ ಹೆಸರಲ್ಲಿ ನೀವು ರುಚಿಯನ್ನು ನೋಡದೆ ಸ್ನಾನವನ್ನು ಮಾಡಿಕೊಂಡು ಬಹಳ ಮಡಿಯಾಗಿ ಅಡುಗೆಯನ್ನು ಮಾಡಬೇಕಾಗತ್ತೆ. ಒಂದು ಪಾಯಸ, ಅನ್ನ, ಸಾರು ಈ ರೀತಿ ಒಂದು ಸಣ್ಣದಾಗಿ ಅಡುಗೆಯನ್ನು ಮಾಡಿಟ್ಕೊಂಡು ನಿಮ್ಮ ಪಿತೃಗಳ ಹೆಸರಲ್ಲಿ ಅವರಿಗೆ ಪಿತೃಗಳಿಗೆ ತೋರಿಸಿ ಆ ಒಂದು ಅನ್ನವನ್ನು ಅಥವಾ ಆ ಅಡುಗೆ ಪದಾರ್ಥವನ್ನು ನೀವು ಹಸುವಿಗೆ ಆಗಿರ್ಬೋದು ಅಥವಾ ಕಾಗೆಗೆ ನೀವು ತಿನ್ನಿಸ್ಬೇಕಾಗತ್ತೆ. ಇಲ್ಲಿಗೆ ಈ ರೀತಿ ನೀವು ಸರಳವಾಗಿ ಪಿತೃಪಕ್ಷದ ಆಚರಣೆಯನ್ನು ಮಾಡ್ಕೊಳ್ಬೋದು. ನಿಮ್ಮ ಪೂರ್ವಜರ ಆಶೀರ್ವಾದವನ್ನು ನೀವು ಪಡೆದುಕೊಳ್ಬೋದು. ಇನ್ನು ನಮ್ಮ ಪಿತೃಗಳಿಗೆ ಭೂಮಿಯ ಮೇಲೆ ಬರೋಕೆ ಇಂತಹ ಒಂದು ಅಂದರೆ ಈ 15 ದಿನ ಏನು ಪಿತೃಪಕ್ಷದ ಸಮಯ ಕೊಟ್ಟಿರ್ತಾರೆ ಅಂತಹ ಸಮಯದಲ್ಲಿ ಮಾತ್ರ ಅವರು ಬರೋಕೆ ಅನುಮತಿ ಇರುತ್ತಂತೆ. ಹಾಗಾಗಿ ನಾವು ಅಂತಹ ಸಮಯದಲ್ಲಿ ಈ 15 ದಿನಗಳಲ್ಲಿ ನಾವು ಯಾವತ್ತು ಪಿತೃಪಕ್ಷದ ಒಂದು ಆಚರಣೆಯನ್ನು ಮಾಡ್ತೀವಿ, ಕಾರ್ಯವನ್ನು ಮಾಡ್ತೀವಿ, ಅವತ್ತು ನಾವು ತಪ್ಪಿಯೂ ಕೂಡ ರಂಗೋಲಿಯನ್ನು ಹಾಕಬಾರ್ದು. ಹಾಗೆ ಮನೆಯಲ್ಲಿ ಘಂಟಾನಾದವನ್ನು ಮಾಡಬಾರ್ದು. ಹಾಗೆ ಯಾರು ಈ ಪಿತೃಪಕ್ಷದಲ್ಲಿ ಒಂದು ತರ್ಪಣಗಳನ್ನು ಕೊಡೋದಿಲ್ಲ ಅವರ ಪಿತೃಗಳಿಗೆ, ಹಾಗೆ ಶ್ರಾದ್ದ ಕಾರ್ಯವನ್ನು ಮಾಡೋದಿಲ್ಲ, ಅಂಥವರು ಆ ಪಿತೃಗಳು ಏನು ನಮ್ಮ ಮನೆಗೆ ಬರ್ತಾರೆ ಅವರು ಖಾಲಿ ಕೈಯಿಂದ ಹೊರಡ್ತಾರಂತೆ. ಹಾಗಾಗಿ ಅವರ ಒಂದು ಹತಾಶೆ ಮತ್ತು ನಿರಾಶೆಯ ಕೋಪ ಏನಿರುತ್ತೆ ನಮಗೆ ಪಿತೃದೋಷವಾಗಿ ಕಾಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಅವರ ತಿಥಿ ಮತ್ತು ದಿನಗಳು ಏನೂ ಗೊತ್ತಿಲ್ಲದೆ ಇದ್ದರೂ ಕೂಡ ತಪ್ಪದೆ ಸರ್ವಪಿತೃ ಅಮಾವಾಸ್ಯೆಯ ದಿನವಾದರೂ ಅವರಿಗೆ ಕನಿಷ್ಠ ಅನ್ನ, ಸಾರು ಮತ್ತು ಒಂದು ಸಿಹಿಯನ್ನು ಮಾಡಿ ಅವರ ಹೆಸರಿನಲ್ಲಿ ನೀವು ಕಾಗೆಗೆ ಆಗಿರ್ಬೋದು ಅಥವಾ ಹಸುವಿಗೆ ನೀವು ಆಹಾರವನ್ನು ಕೊಟ್ಟು ಬರ್ಬೋದು. ಹಾಗೆ ಬ್ರಾಹ್ಮಣರಿಗೆ ಒಂದು ದಿನದ ಆಹಾರವನ್ನು ಅಂದರೆ ನವಧಾನ್ಯಗಳನ್ನು ಇಟ್ಟು, ಹಾಗೆ ಒಂದು ಮೊರವನ್ನು ಇಟ್ಟು ಅದರಲ್ಲಿ ಒಂದು ದಿನದ ಅವರಿಗೆ ಆಗುವಂತಹ ಅಡುಗೆಗೆ ಸಂಬಂಧಪಟ್ಟಂತಹ ಎಲ್ಲ ಪದಾರ್ಥಗಳನ್ನು ಇಟ್ಟು ಜೊತೆಗೆ ನವಧಾನ್ಯವನ್ನು ಕೂಡ ಇಟ್ಟು ಬ್ರಾಹ್ಮಣರಿಗೆ ದಾನವನ್ನು ಕೊಡಬೇಕು. ಇದು ಪಿತೃಪಕ್ಷದ ಒಂದು ಆಚರಣೆಯಾಗಿದೆ. ಹಾಗಾಗಿ ಬಹಳಷ್ಟು ಜನರ ಮನೆಯಲ್ಲಿ ಆಚರಣೆ ಇಲ್ಲದೇ ಇದ್ದರೂ ಕೂಡ ನೀವು ನಿಮ್ಮ ಪೂರ್ವಜರ ಹೆಸರನ್ನು ಹೇಳಿ ಈ ರೀತಿಯಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ನನ್ನ ಮುಂದಿನ ವಿಡಿಯೋದಲ್ಲಿ ಪಿತೃದೋಷ ಅಂದರೆ ಏನು, ಯಾಕೆ ಪಿತೃದೋಷ ಬರುತ್ತೆ, ಹಾಗೆ ನಮ್ಮ ಜಾತಕದಲ್ಲಿ ಪಿತೃದೋಷ ಇದೆಯಾ, ಹಾಗೆ ಯಾವ ರೀತಿ ನಾವು ಪರಿಹಾರವನ್ನು ಮಾಡ್ಕೊಳ್ಬಹುದು ಎಂಬುದರ ಮಾಹಿತಿಯನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನನ್ನ ಮುಂದಿನ ವಿಡಿಯೋದಲ್ಲಿ ಎಲ್ಲದಕ್ಕೂ ಕೂಡ ಉತ್ತರವನ್ನು ಕೂಡ ತಿಳಿಸ್ಕೊಡ್ತೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ಮುಂದಿನ ಮಾಹಿತಿಗೆ ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.